ಐದು ವರ್ಷಗಳ ರಿಪೋರ್ಟ್ ಕಾರ್ಡ್ ಹಿಡಿದು ಮೌಲ್ಯಮಾಪನ ಮಾಡೋ ಸಮಯ ಬಂದೇ ಬಿಡ್ತು. ಗೆದ್ದವರು ಸಾಧಿಸಿದ್ದೇನು, ಬಿದ್ದವರ ಕೋರಿಕೆ ಏನು, ಮತದಾರರ ಮಾತು ಮನಸ್ಸಲ್ಲೇನಿದೆ, ಅವಲೋಕನ, ಅನಾವರಣ, ಕ್ಷೇತ್ರ ದರ್ಶನ. ಅಸೆಂಬ್ಲಿ ಅಖಾಡದ ಸಂಪೂರ್ಣ ಚಿತ್ರಣ ಬಿಂಬಿಸುವ ಚುನಾವಣಾ ವಿಶೇಷ ಕಾರ್ಯಕ್ರಮ ಜನ ಮನ ಮತಕ್ಕೆ ಸ್ವಾಗತ. ಇನ್ನೋಟ ಮುನ್ನೋಟಗಳ ಜೊತೆ ನಾವೀಗ chikkamagaluru ಕ್ಷೇತ್ರದಲ್ಲಿದ್ದೀವಿ.
ಕಾಫಿ ಅಂದ್ರೆ chikkamagaluru, chikkamagaluru ಅಂದ್ರೆ ಕಾಫಿ. ಮುಳ್ಳಯ್ಯನಗಿರಿ, ಶೋಲಾಕಾಡು ಇರೋದ್ರಿಂದ ಪ್ರವಾಸಿಗರ ಹಾಟ್ ಫೇವರೇಟ್. ಇದರ ಜೊತೆ ಸದಾ ಹಿಂದುತ್ವದ ವಿಚಾರಕ್ಕೆ ಸದ್ದು ಮಾಡ್ತಾನೆ ಇರುತ್ತೆ ಈ ಕ್ಷೇತ್ರ. ಪಶ್ಚಿಮ ಘಟ್ಟದ ಮಲೆನಾಡಿನಿಂದ ಹಿಡಿದು ಅರೆ ಮಲೆನಾಡು ಪ್ರದೇಶವನ್ನು ಹೊಂದಿರುವ ವಿಶೇಷ ಕ್ಷೇತ್ರವಿದು. ಕಾಂಗ್ರೆಸ್ ಜನತಾ ಪರಿವಾರದ ಜಿದ್ದಾಜಿದ್ದಿಗೆ ಸಾಕ್ಷಿಯಾಗಿದ್ದ chikkamagaluru ದತ್ತಪೀಠ ವಿವಾದದಿಂದ ಕೇಸರಿಮಯವಾಗಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ವಿಧಾನಸಭೆ ಪ್ರವೇಶಿಸಿದ್ದ ct ravi ಮತ್ತೆ ಹಿಂತಿರುಗಿ ನೋಡಿಯೇ ಇಲ್ಲ. ಸತತ ನಾಲ್ಕು ಬಾರಿ ಗೆದ್ದು ಬೀಗಿದ್ದಾರೆ. ಕಳೆದ ಬಾರಿ ಕಾಂಗ್ರೆಸ್ ಬಿಎಲ್ ಶಂಕರ್ ಅವರನ್ನ ಕಣಕ್ಕಿಳಿಸಿದರೂ ಪ್ರಯೋಜನವಾಗಲಿಲ್ಲ. ಒಂದು ಕಾಲದಲ್ಲಿ ಕಾಂಗ್ರೆಸ್ನ ಗೆಲುವಿನ ಸರದಾರ ಎಂದೇ ಹೆಸರುವಾಸಿಯಾಗಿದ್ದ ಸಗೀರ್ ಅಹಮದ್ ಬಿಟ್ಟರೆ ಬೇರೆ ಯಾವ ನಾಯಕರು ಬಿಜೆಪಿಗೆ ಸೆಡ್ಡು ಹೊಡೆಯಲು ಆಗಿಲ್ಲ. ಕ್ಷೇತ್ರದಲ್ಲಿ ಜಾತಿವಾರು ಮತಗಳು ಎಷ್ಟಿವೆ ಅಂತ ನೋಡೋದಾದ್ರೆ ಒಟ್ಟು ಎರಡು ಲಕ್ಷದ ಹದಿನಾರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಮತಗಳಿವೆ. ಇವುಗಳಲ್ಲಿ ಪರಿಶಿಷ್ಟರು, ಲಿಂಗಾಯತರು ಹಾಗೂ ಒಕ್ಕಲಿಗರ ಮತಗಳೇ ಇಲ್ಲಿ ನಿರ್ಣಾಯಕ. ಕ್ಷೇತ್ರದಲ್ಲಿ ಕದನ ಹೇಗಿದೆ, ಸಂಭಾವ್ಯರು ಯಾರು ಅಖಾಡಕ್ಕೆ ಇಳಿತಾರೆ ಅನ್ನೋದನ್ನ ನೋಡೋದಾದ್ರೆ ಕ್ಷೇತ್ರದಲ್ಲಿ ct ravi ಅಖಾಡಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಆದ್ರೆ ct ravi ಆಪ್ತ ತಮ್ಮಯ್ಯ ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಇತ್ತ ಸಿಟಿ ರವಿಯನ್ನ ಮಣಿಸಲೇಬೇಕು ಅನ್ನುವ ಹಠಕ್ಕೆ ಬಿದ್ದಿರುವ ಕಾಂಗ್ರೆಸ್ ಈ ಬಾರಿಯೂ ಗಾಯತ್ರಿ ಶಾಂತೇಗೌಡರನ್ನ ಕಣಕ್ಕೆ ಇಳಿಸಲು ಸಜ್ಜಾಗ್ತಿದೆ. ಜೆಡಿಎಸ್ನಿಂದ ಸ್ಪರ್ಧಿಸಿ ಸೋಲುಂಡಿದ್ದ ಬಿಎಚ್ ಹರೀಶ್ ಕಾಂಗ್ರೆಸ್ ಸೇರಿದಂತೆ ಟಿಕೆಟ್ಗೆ ಸರ್ಕಸ್ ಮಾಡ್ತಿದ್ದಾರೆ. ಜೆಡಿಎಸ್ ತಿಮ್ಮಶೆಟ್ಟಿ ಅವರನ್ನ ಕಣಕ್ಕೆ ಇಳಿಸ್ತಿದೆ. ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸ ಆಗಿದೆ, ಏನೆಲ್ಲ ಕೆಲಸ ಆಗಬೇಕು ಅಂತ ನೋಡೋದಾದ್ರೆ ಮೆಡಿಕಲ್ ಕಾಲೇಜು ಆರಂಭ, ಕರಕಡ ಏತ ನೀರಾವರಿ ಯೋಜನೆ, ಬಯಲುಸೀಮೆ ಭಾಗದ ಕೆರೆಗಳಿಗೆ ನೀರು, ಚಿಕ್ಕಮಗಳೂರಲ್ಲಿ ರಸ್ತೆಗಳ ಅಭಿವೃದ್ಧಿ, ದತ್ತಪೀಠಕ್ಕೆ ಹಿಂದೂ ಅರ್ಚಕರು, ದಂಟರಮಕ್ಕಿ ಕೆರೆ ಅಭಿವೃದ್ಧಿ ಕುಂಠಿತ, ಹಳ್ಳಿಗಳಲ್ಲಿ ಸರಿಯಾದ ರಸ್ತೆಗಳಿಲ್ಲ. ಇನ್ನು ಕ್ಷೇತ್ರದ ಜನರ ಬೇಡಿಕೆಗಳೇನು ಅಂತ ನೋಡೋದಾದ್ರೆ ಚಿಕ್ಕಮಗಳೂರಲ್ಲಿ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಶುರು ಮಾಡಬೇಕಿದೆ, ಹಾಲಿನ ಡೈರಿ ಆಗಬೇಕಿದೆ. ಇದರ ಜೊತೆ ನಗರದ ಮಧ್ಯೆ ಇರೋ ಕೆರೆ ಅಭಿವೃದ್ಧಿಯಾಗಬೇಕು. chikkamagaluru ಹಾಸನ ರೈಲ್ವೆ ಯೋಜನೆಯ ಬೇಡಿಕೆ ಇದೆ. ಇದರ ಜೊತೆ ಒತ್ತುವರಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕಿದೆ. ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಜನ ಈ ಬಾರಿ ಎಲೆಕ್ಷನ್ಗೆ ರೆಡಿಯಾಗ್ತಿದ್ದಾರೆ.
Chikmagalur ನಗರದ ಈಗ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವಂಥ ಆಟೋ ಸ್ಟ್ಯಾಂಡಲ್ಲಿ ಇದ್ದೀವಿ. ಇಲ್ಲಿ ಆಟೋ ಮ ಚಾಲಕರದ ಸಮಸ್ಯೆಗಳೇನಿದಾವೆ, ಶಾಸಕರು ಸ್ಪಂದಿಸ್ತೀರಾ ಕೇಳೋಣ. ಅಣ್ಣ ಹೇಳಿ, ಈಗ ಇಲ್ಲಿ ಯಾವ ಥರ ನಿಮ್ಮ ಸಮಸ್ಯೆಗಳಿದೆಯಾ, ಏನು ಸ್ಟ್ಯಾಂಡ್ ಎಲ್ಲ ಇದೆಯಾ, ಶಾಸಕರೇನು ಸ್ಪಂದಿಸ್ತೀರಾ ಹೇಗೆ?
ಇರೋದೇ ಈಗ ಮೂರು ರೋಡು, ಮೂರು ರೋಡಲ್ಲಿ ಯಾವ ಇಂಪ್ರೂವ್ಮೆಂಟ್ ಇಲ್ಲ, ಏನಿಲ್ಲ. ಮೂರು ರೋಡ್ ಬಿಟ್ಟರೆ ಏನೂ ಇರಲಿ. ಸಮಸ್ಯೆ ಅಂದರೆ ಹೆವಿ ಸಮಸ್ಯೆನೇ. ಒಂದು ಫ್ಯಾಕ್ಟ್ರಿ ಇಲ್ಲ, ಏನಿಲ್ಲ. ಯಾರೇ ಬಂದರು ಆಟೋಕ್ಕೆ ಮಾತ್ರ ಬರ್ತಾರೆ. ಆಟೋದವ್ರು ಬಿಟ್ಟರೆ ಇನ್ಯಾರೂ ಸಿಗಲ್ಲ ಇವರಿಗೆ. ಅದು ಬಿಟ್ಟರೆ ಈ ಇಂಡಸ್ಟ್ರಿಯಲ್ ಏರಿಯಾ ಆಗಲಿ ಇದಾಗಲಿ ತಂದಾಕನ ಇದು ಏನಿಲ್ಲ ಇವರಿಗೆ. ಒಟ್ನಲ್ಲಿ ಅವ್ರು ಆಯಿತು, ಅವ್ರ ದುಡ್ಡಾಯಿತು, ಅವ್ರು ಆಯಿತು. ಅದು ಬಾಡಿಗೆ ಬಾಡಿಗೆ ಎಲ್ಲ ಆಗುತ್ತೆ. ಈ ಇಡೀ ಚಿಕ್ಕಮಂಗ್ಳೂರವರೆಲ್ಲ ಬರೀ ಆಟೋಕ್ಕೆ ಬಂದರೆ ಆಟೋದಲ್ಲಿ ಬಾಡಿಗೆ ಎಲ್ಲ ಆಗ್ತಿದ್ದೆ. ಹಂಗಾಗಿ ಊರು ತುಂಬ ಆಟೋನೇ ಆಗಿದ್ದಾವೆ. ಒಂದು ಫ್ಯಾಕ್ಟ್ರಿನ ಏನಾರು ಆದರೆ ಬಾ ಇವರು ಜನಗಳು ಓದಿರೋರು ಅಲ್ಲಿ ಫ್ಯಾಕ್ಟ್ರಿಗೆ ಇವಕ್ಕೆ ಹೋಗ್ತಾರೆ. ನಾಲ್ಕು ಅಲ್ಲಿಗೆ ಆಗುತ್ತೆ, ಆಟೋದವ್ರಿಗೂ ಬಾಡಿಗೆ ಆಗುತ್ತೆ. ಅದು ಬಿಟ್ಬಿಟ್ಟು ಇವ್ರು ಏನಿಲ್ಲ, ಸುಮ್ಮನೆ ಇವ್ರ ಪಾಡಿಗೆ ಇವರು ಮೂರು ರೋಡ್ ಇರೋದು ಬಿಟ್ಟರೆ ಚಿಕ್ಕಮಂಗ್ಳೂರಲ್ಲಿ ಏನಿಲ್ಲ.
ಎಲ್ಲ ರೋಡು ಗುಂಡಿ.
ಅದು ಎಲ್ಲ ರೋಡು ಈಗ ಒಂಚೂರು ತ್ಯಾಪೆ ಹಾಕಿದ್ದಾರೆ. ಅದು ಬಿಟ್ಬಿಟ್ರೆ ಬೇರೆ ಏನೂ ಇಲ್ಲ ಇಲ್ಲಿ. ಸಗೀರ್ ಅಹಮದ್ ಪೀರಿಯಡಿಂದನೂ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ನಮ್ಮ Chikmagalur ನೋಡೋರು. ಅವರು ಮಿನಿಸ್ಟ್ರುಗಳು ಮೂರು ಮೂರು ಜನ ಆದರು, ಇವರು ಮಿನಿಸ್ಟರು, ಎಲ್ಲರೂ ಇದೇ ಕತೆ ಆದರು. ಹಂಗಾಗಿ ನಮ್ಮ ಸಮಸ್ಯೆ ಕೇಳೋರೇ ಇಲ್ದಂಗೆ ಆಗಿದ್ದಾರೆ.
ಹೇಳಿ, ನಿಮ್ದು ಯಾವ ಥರ ಸಮಸ್ಯೆ ಇದೆ? ಬ
ನಮ್ದೇನಿಲ್ಲ ಸರ್, ಚಿಕ್ಕಮಂಗ್ಳೂರಲ್ಲಿ ಒಂದು ಗ್ಯಾಸ್ ಸಿಗಲ್ಲ ಟೈಮಿಗೆ ಕರೆಕ್ಟಾಗಿ. ಎರಡು ಬಂಕ್ ಇದೆ, ಗ್ಯಾಸ್ ಸಿಗಲ್ಲ. ಇನ್ನೇನು ಹೇಳೋದು, ಅಣ್ಣ ಹೇಳಿದ್ರಲ್ಲ ಅಷ್ಟೇ, ಇನ್ನೇನಿಲ್ಲ.
ಯಾರು ಬಂತಾರ ಈಗ?
ಯಾರು ಸ್ಪಂದಿಸ್ತಾ ಇಲ್ಲ. ಎಲ್ಲ ಬರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಅಣ್ಣ ಅಪ್ಪ ಅಂತಾರೆ, ಹೋಗ್ತಾರೆ ಅಷ್ಟೇ, ಮುಗೀತು. ಅದು ಬಿಟ್ಟರೆ ಇನ್ನೇನು ಇಲ್ಲ. ಬಾಡಿಗೆ ಏನಿಲ್ಲ ಸರ್. ಬೆಳಗಿಂದ ಇನ್ನೂರು ರೂಪಾಯಿ ಹೊಡ್ಕೊಂಡು ಕೂತಿದ್ದೀನಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದವನು. ಹಿಂಗೆ ಆದರೆ ಏನು ತಗೊಂಡೋದು?
ಸರ್, ಆಟೋ ಡ್ರೈವರಿಗೋಸ್ಕರ ಪ್ರತ್ಯೇಕವಾದದ್ದು ಯಾವುದನ್ನು ಇಲ್ಲಿವರೆಗೂ ಯಾರೂ ಕೈಗೊಂಡಿಲ್ಲ. ಯಾಕಂದರೆ ಆಟೋದವರ ಸಮಸ್ಯೆ ದಿನನಿತ್ಯ ಜ್ವಲಂತವಾಗಿದೆ. ಯಾಕಂದರೆ ಅವ್ರು ಈಗ ಇರೋದೇ ಅಲ್ಪ ಸ್ವಲ್ಪ ದುಡಿಮೆಲಿ ಅವ್ರ ಮಕ್ಕಳು ಓದಿಸ್ಬೇಕು, ಬಾಡಿಗೆ ಮನೆ ಕಟ್ಟಬೇಕು, ಆರೋಗ್ಯ ನೋಡ್ಕೋಬೇಕು, ತುಂಬ ಸಮಸ್ಯೆಯಲ್ಲಿದ್ದಾರೆ. ಅದ್ರ ಬಗ್ಗೆ ಯಾರೂ ಜನಪ್ರತಿನಿಧಿಗಳಾಗಲಿ ಸರ್ಕಾರ ಆಗಲಿ ಅವರಿಗೆ ಯಾವುದೇ ಆದ ಪ್ರತ್ಯೇಕವಾದ ಒಂದು ವ್ಯವಸ್ಥೆನ ಕಲ್ಪನೆ ಮಾಡಿಲ್ಲ.
Chikmagalur ಕ್ಷೇತ್ರದ Chikmagalur ನಗರದ ಟ್ಯಾಕ್ಸಿ ಸ್ಟ್ಯಾಂಡ್ನಲ್ಲಿ ನಾವೀಗಿರುವಂಥದ್ದು. ಅವರ ಸಮಸ್ಯೆಗಳೇನು, ಟ್ಯಾಕ್ಸಿ ಚಾಲಕರ ಸಮಸ್ಯೆಗಳೇನು, ಅವರ ಈಗ ಚುನಾವಣೆ ಹತ್ರ ಆಗ್ತಿದೆ, ಅವರ ಬೇಡಿಕೆಗಳೇನಿದೆ ಅವರನ್ನ ಕೇಳೋಣ. ಟ್ಯಾಕ್ಸಿ ಸ್ಟ್ಯಾಂಡ್ನಲ್ಲಿರುವಂಥ ಚಾಲಕರೀಗ ಇಲ್ಲಿದ್ದಾರೆ, ಅವರನ್ನ ಕೇಳ್ತೀನಿ. ಸರ್ ಹೇಳಿ ಸರ್, ಈಗ ನಿಮಗೆಲ್ಲ ಯಾವ ಥರ ಅನುಕೂಲ ಆಗ್ತಿದೆಯಾ, ನಿಮ್ಮ ಬೇಡಿಕೆಗಳು ಏನಿದಾವೆ, ಮನ್ ಮುಂದೆ ಎಲೆಕ್ಷನ್ ಬರ್ತಾ ಇದೆ, ಏನು ಬೇಡಿಕೆ ಇದಾವೆ?
ಬೇಡಿಕೆ ಏನಿಲ್ಲ ಸರ್, ನಮ್ಮ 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 ಜೀವನ ನಾವು ಮಾಡ್ತಾ ಇದ್ದೀವಿ. ಯಾರಿಂದ ಏನು ನಮಗೆ ಸಪೋರ್ಟ್ ಇಲ್ಲ ಚಿಕ್ಕಮಂಗ್ಳೂರಿನಲ್ಲಿ. ಯಾರು ನಮ್ಮನ್ನು ಬಂದು ನೀವು ಯಾರು ಅಂತ ಕೇಳೋರಲ್ಲ. ಈ ಕರೋನಾ ಟೈಮ್ನಲ್ಲಿ ಎಲ್ಲರಿಗೂ ಐದೈದು ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ಅಂತ ಅಂದರು. ಯಾವ ಡ್ರೈವರಿಗೆ ಬಂದು ತಲುಪಿದೆ ಅನ್ನೋದನ್ನ ಕೇಳಿ, ಯಾರಿಗೂ ತಲುಪಿಲ್ಲ. ನಮ್ಮ ಶಾಸಕರಿದ್ದಾರೆ, ನೂರು ಸತಿ ಹೋಗಿ ಕೇಳಿದ್ರು ಒಂದು ಸ್ಟ್ಯಾಂಡ್ ಒಂದು ರೆಡಿ ಮಾಡಿಕೊಡಿ ಅಂತಂದರೆ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂದರು. ಈ ಸತಿ ಎಲೆಕ್ಷನ್ ಮುಗಿಸ್ಕೊಂಡ್ರು. ಇನ್ನು ಮತ್ತೆ ಅವ್ರು ಗೆಲ್ತಾರೋ ಇಲ್ವೋ ಗೊತ್ತಿಲ್ಲ. ನಮ್ಮ ಸ ನಮ್ಮ ನಮ್ಮ ಈ ಕಷ್ಟ ಸುಖ ಏನು ನೋಡಲಿಲ್ಲ.
ನಿಮಗೆ ಯಾವೆಲ್ಲ ಸಮಸ್ಯೆಗಳಿದಾವೆ, ಏನೇನು ಸಮಸ್ಯೆ ಇದಾವೆ?
ಸಮಸ್ಯೆಗಳು ಎಲ್ಲ ಒಂದು ನಮಗೇನು ಅವ್ರೇನು ಮಾಡ್ಕೊಡ್ಬೇಕು, ಒಂದು ಟ್ಯಾಕ್ಸಿ ಟ್ಯಾಕ್ಸಿ ಸ್ಟ್ಯಾಂಡ್ ಮಾಡಿಕೊಟ್ರೆ ಸಾಕು. ಡಿಸ್ಟಿಕ್ ಹೆಡ್ ಕ್ವಾರ್ಟ್ರು ಈ ಟ್ಯಾಕ್ಸಿ ಸ್ಟ್ಯಾಂಡ್ ಇದೆ ಅಂತಲೇ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದವ್ರಿಗೆ ಗೊತ್ತಾಗಲ್ಲ, ಆಯಿತಾ? ಈ ಜೈಲ್ ಗೋಡೆ ಪಕ್ಕ ನೀವು ನಿಂತ್ಕೊಳ್ಳಿ ಅಂತೇಳಿ, ಜೈಲ್ ಗೋಡೆ ನೂರು ವರ್ಷದ ಜೈಲ್ ಗೋಡೆ, ಅದರ ಪಕ್ಕ ಒಂದು ಟ್ಯಾಕ್ಸಿ ಸ್ಟ್ಯಾಂಡ್ ಇದೆ ಅಂತೇಳಿ ಮಳೆ ಬಂದಾಗ ನಾವು ನೆನಿಬೇಕು, ನಾವಾಗೇ ನಾವಾಗೆ ದುಡ್ಡನ್ನು ಹಾಕ್ಕೊಂಡು ಒಂದು ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ.
ಇಲ್ಲಿ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಕೇಳ್ತೀನಿ. ಸರ್ ಹೇಳಿ ಸರ್, ನಿಮಗೆ ಯಾವ ಥರ ಸಮಸ್ಯೆ? ಈಗೆಲ್ಲ ರೈಟ್ ಬ ಆಗ್ತಿದೆ, ಬಾಡಿಗೆ ಸಿಗ್ತಾ ಇದೆಯಾ, ಯಾವ ಥರ ಇದೆ ಸರ್ ನಿಮ್ಮ ಜೀವನ?
ಇಲ್ಲ ಸರ್, ಟ್ಯಾಕ್ಸಿ ಅನ್ನೋದು ಭಾರಿ ಕಷ್ಟ ಅಂತ ಬರ್ತಾ ಇದೆ. ಇಲ್ಲಿ ನಮಗೆ ತುಂಬ ಹೊಡೆತಗಳಿದೆ ನಮಗೆ. ಅದನ್ನೆಲ್ಲ ನಾವು ಎಲ್ಲ ಹೇಳಿದ್ದೀವಿ, ನಾವು ತುಂಬ ಎಲ್ಲ ಹೇಳಿದ್ರು ಯಾರೂ ಬಗೆಹರಿಸ್ತಾ ಇಲ್ಲ. ನಾವು ಸ್ವಲ್ಪ ಚೇಂಜ್ ಆಗ್ತಿದ್ದೀವಿ ಈ ಸಲ. ನಾವು
ಏನು ಬೇರೆ ಬೇರೆ ಸರ್ಕಾರ ಬರಬೇಕು ಅಂತೀರಾ?
ಬೇರೆ ಸರ್ಕಾರ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಈ ಸಲ ಕೇಳ್ಕೊಂಡು, ಯಾಕಂದ್ರೆ ನಾವು ಅವ್ರು ನಮಗೆ ಹೇಳಿದಾರೆ, ನಮಗೆ ನಿಮ್ಮ ಏನೇ ಕಷ್ಟಗಳಿದ್ರು ನಮ್ಮನ್ನು ಈ ಸಲ ಗೆಲ್ಲಿಸಿ ನಾವು ನಿಮಗೆ ಸ್ಟ್ಯಾಂಡ್ ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅದೇ ಮಾಡೋಣ ಅಂತ ಇದೀವಿ ನಾವು ಈ ಸಲ. ಇಲ್ಲ, ಎಲ್ಲರೂ ಅದೇ ಆಗಿದ್ದೀವಿ ನಾವು. ನಾವು ಎಷ್ಟು ನಾವು ವರ್ಷದಿಂದ ಕೇಳ್ಕೊಂಬರ್ತಾಯಿದ್ವಿ, ಏನೇ ನಮಗೆ ಕೇಳಿದ್ರು ನೋಡ ಇವತ್ತು ನೋಡೋಣ ನಾಳೆ ನೋಡೋಣ ಅಂತಾರೆ ಬಿಟ್ಟರೆ ಬೇರೆ ಯಾವುದು ಬಗೆಹರಿಸ್ತಲ್ಲ ನಮಗೆ. ಟ್ಯಾಕ್ಸಿಯವರಿಗಂತೂ ತುಂಬ ಕಷ್ಟ ಅಂತ ಬರ್ತದೆ ನಮಗೆ ಇಲ್ಲಿ. ಇನ್ಸೂರೆನ್ಸ್ ಕಟ್ಟೋಕ್ಕಾಗ್ತಾಯಿಲ್ಲ, ಟ್ಯಾಕ್ಸ್ ಕಟ್ಟೋಕ್ಕಾಗ್ತಾಯಿಲ್ಲ, ಬಾಡಿಗೆ ನಡೀತಾ ಇಲ್ಲ, ಎಲ್ಲ ಬೇರೆ ಥರ ಎಲ್ಲ ವ್ಯವಸ್ಥೆಗಳು ಆಗ್ತದವೆ ಇಲ್ಲಿ. ಹಾಗಾಗಿ ಏನೇ ಹೇಳಿದ್ರು ಯಾರಿಗೂ ಅರ್ಥ ಆಗ್ತಾಯಿಲ್ಲ ಇದು.
ಇಲ್ಲಿ ನಮ್ಮ ಮತ್ತೊಬ್ ಮತ್ತೊಬ್ರು ಇದ್ದಾರೆ, ಅವ್ರನ್ನ ಕೇಳ್ತೀನಿ. ಹೇಳಿ, ನಿಮ್ದು ಯಾವ ಥರ ಸಮಸ್ಯೆ ಇದೆ? ಇಲ್ಲಿ ಸ್ಥಳೀಯ ಶಾಸಕರು ಸ್ಪಂದಿಸ್ತೀರಾ ನಿಮ್ಮ ಕಷ್ಟ ಸುಖಗಳು?
ಇಲ್ಲಿ Chikkamagaluru ಯಾವುದೂ ಸಮಸ್ಯೆ ಇಲ್ಲ. ಟೋಟಲ್ ಇಲ್ಲಿ ಇರೋದು ಎಲ್ಲೋ ಬೋರ್ಡ್ ಟ್ಯಾಕ್ಸಿಗಳು ಕಮ್ಮಿ, ವೈಟ್ ಬೋರ್ಡ್ ಟ್ಯಾಕ್ಸಿಗಳು ಜಾಸ್ತಿ. ಇಲ್ಲಿ ಆಟೋ ಆಗಲಿ, ಇಲ್ಲಿ ಇವರಾಗಲಿ ಯಾರೂ ಅದನ್ನು ತಡಿತಿಲ್ಲ, ಹಿಡಿತಿಲ್ಲ. ಆ್ಯಕ್ಚುಲಿ ಇರೋದು ಆರು ಎಂಟು ಬೈಕು ಪರ್ಮಿಷನು ಅಂತಾರೆ. ಇನ್ನೂರೈವತ್ತು ಮುನ್ನೂರು ಬೈಕ್ ಡೈಲಿ ಹೋಗ್ತಾಯಿದ್ದಾವೆ. ಅದನ್ನು ಯಾರು ಕೇಳ್ತಿಲ್ಲ. ನಮ್ಮ ಟ್ಯಾಕ್ಸಿ ಬೆಳಗ್ಗೆ ಬರೋದು, ನಾವು ಈ ಬಿಸಿಲಲ್ಲಿ ನಿಲ್ಲಿಸ್ಕೊಳ್ಳೋದು, ಸಾಯಂಕಾಲ ಹೋಗೋದು, ಇಷ್ಟೇ ಕೆಲಸ ಆಗ್ತಾಯಿದೆ. ನಮ್ಮ ಟ್ಯಾಕ್ಸು ಇನ್ಸೂರೆನ್ಸು ಎಲ್ಲ ಪಕ್ಕ ಕಟ್ತಾಯಿದ್ದೀವಿ. ನಮಗೇನು ಆಗ್ತಾಯಿಲ್ಲ, ಸಾಲ ಮಾಡ್ಕೊಂಡು ಸಾಯ್ತಾಯಿದ್ದೀವಿ, ಇಷ್ಟೇ ನಮ್ಮದು.
ಸರ್ ಹೇಳಿ ಸರ್, ಈಗ ಯಾವ ಥರ ನಿಮಗೆ ಇಲ್ಲಿ ಸಮಸ್ಯೆ ಆಗ್ತಿದೆ? ಟ್ಯಾಕ್ಸಿಯವರಿಗೆ ಡ್ರೈವರ್ಗಳಿಗೆ ಏನಾದ್ರು ಹೆಲ್ಪ್ ಮಾಡ್ತೀಯಾರಾ, ಸ್ಪಂದಿಸ್ತೀಯಾರಾ?
ಡ್ರೈವರ್ಗಳಿಗೆ ಬಿಲ್ಕುಲ್ ಹೆಲ್ಪ್ ಇಲ್ಲ. ಇಲ್ಲಿ ವಾರಕ್ಕೆ ಒಂದೇ ಎರಡು ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಾಯ್ತಾ ಇದ್ದೀವಿ. ಎಲ್ಲ ಊರಲ್ಲಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ, ನಮ್ಮಲ್ಲಿ ಏನೂ ಮಾಡಿಲ್ಲ. ಬರ್ತಾರೆ ಕಲಾಮಂದಿರಕ್ಕೆ, ಕೈ ತೋರಿಸ್ತಾರೆ, ಹೋಗ್ತಾ ಇದ್ದಾರೆ ಅಷ್ಟೇ. ನಾವು ಮೂಲೆಯಲ್ಲಿ ತಳ್ಕೊಂಡು ಬಿದ್ದಿದ್ದೀವಿ. ಅದು ಎಲ್ಲ ಇಲ್ಲಿ ರಿಸರ್ಚ್ ಕಾರ್ನರ್ ಇಲ್ಲ, ನಮ್ಮ ಕಾರ್ ಹಿಂದೆನೇ ಬಂದು ರಿಸರ್ಚ್ ಮಾಡ್ತಾಯಿದ್ದಾರೆ. ನಾವು ಅವ್ರನ್ನ ಓಡಿಸ್ಕೊಂಡು ಇಲ್ಲಿ ಕೂತಿದ್ದೀವಿ ಅಷ್ಟೇ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅದೇ ಕೆಲಸ.
ಹ್ಞೂ ಹ್ಞೂ
ಹಾಂ ಅಷ್ಟೇ. ನಮಗೇನು ಒಂದು ಪೈಸದ ಉಪಕಾರ ಇಲ್ಲ.
ಈಗ ಸರ್ಕಾರದಿಂದ ಸಿಗೋ ಸವಲತ್ತುಗಳೆಲ್ಲ ಸಿಗ್ತಿದೆ?
ಅದು ಏನೂ ಇಲ್ಲ ನಮಗೆ. ಯಾವ್ದು ಎಲ್ಲಿ ಮೂಲೆಯಲ್ಲಿ ಬಂದಿದ್ದೀವಿ, ನಾವು ಮೂಲೆಯಲ್ಲಿದ್ದೀವಿ, ಯಾರು ಕೇಳಿ ನಮಗೆ ಬಂದು ಕೇಳ್ತಾರೆ? ಏನಾರು ಆಯ್ತೇನಪ್ಪ ನಿಮಗೆ ಅಂತ ಯಾರು ಕೇಳೋರು ಇಲ್ಲ, ಮಾಡೋರು ಇಲ್ಲ. ಬೇರೆ ಕಡೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಟ್ಯಾಕ್ಸಿ ಸ್ಟ್ಯಾಂಡು, ಆಟೋ ಸ್ಟ್ಯಾಂಡ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ನಾವು ಮೂಲೆಯಲ್ಲಿ ಇದೆ, ಯಾವಾಗಾರು ಎತ್ಕೊಂಡು ಇಲ್ಲಿ ಕಲಾಮಂದಿರಲ್ಲಿ ಫಂಕ್ಷನ್ ಇದ್ರೆ ನಾವು ಎತ್ಕೊಂಡು ಹೋಗ್ಬೇಕು ಗಾಡಿ.
ಇದಿಷ್ಟು ಟ್ಯಾಕ್ಸಿ ಚಾಲಕರ ಮಾತಾಗಿರುವಂಥದ್ದು. ಅಂದರೆ ಅವರು ಸಾಕಷ್ಟು ಸಮಸ್ಯೆಗಳಿದೆ, ಆದರೆ ನಮ್ಮ ಸಮಸ್ಯೆಗಳಿಗೆ ಇಲ್ಲಿನ ಶಾಸಕರು ಸ್ಪಂದಿಸ್ತಿಲ್ಲ ಅನ್ನೋ ಒಂದು ಆರೋಪ ಕೂಡ ಮಾಡ್ತಿದ್ದಾರೆ.
Chikmagalur ಕ್ಷೇತ್ರದ ಜನರ ಸಮಸ್ಯೆಗಳೇನು, ಹಾಗಾದ್ರೆ ಹೂವಿನ ವ್ಯಾಪಾರಿಗಳ ಸಮಸ್ಯೆಗಳೇನು? ಈಗ ನಾವು ಹೂವಿನ ಮಾರ್ಕೆಟ್ನಲ್ಲಿದ್ದೀವಿ. ಚಿಕ್ಕಮಗಳೂರು ನಗರದ ಏನು ಮಾರ್ಕೆಟ್ ರಸ್ತೆಯಲ್ಲಿರುವಂಥ ಹೂವಿನ ಮಾರ್ಕೆಟಲ್ಲಿದ್ದೀವಿ. ಇಲ್ಲಿನ ಜನರ ಸಮಸ್ಯೆಗಳೇನು, ಅವರು ಶಾಸಕರೇನಾದರೂ ಇಲ್ಲಿ ಹೂವಿನ ವ್ಯಾಪಾರಿಗಳಿಗೆ ಸ್ಪಂದಿಸ್ತಿದ್ದಾರಾ, ಅವರ ಸಮಸ್ಯೆಗಳೇನು ಅವ್ರನ್ನ ಕೇಳೋಣ. ಸರ್ ಹೇಳಿ ಸರ್, ಈಗ ಇಲ್ಲಿ ಈಗ ಎಲೆಕ್ಷನ್ ಬರ್ತಾ ಇದೆ, ಚುನಾವಣೆ ಬರ್ತಾ ಇದೆ, ನಿಮಗೆ ಈಗ ಇರುವ ಶಾಸಕರೇನಾದ್ರು ಸ್ಪಂದಿಸ್ತಿದ್ದಾರಾ? ವ್ಯಾಪ ವ್ಯಾಪಾರಿಗಳಿಗೆ ಯಾವ ಥರ ತೊಂದರೆ ಆಗ್ತಿದೆ ನಿಮಗೆ?
ವ್ಯಾಪಾರ ನಡೀತಾ ಇದೆ. ಒಟ್ಟಲ್ಲಿ ನೀಟ್ನೆಸ್ ಇಲ್ಲ, ಕ್ಲೀನ್ ಇಲ್ಲ ಇಲ್ಲಿ, ಅದೊಂದಷ್ಟೇ. ಒಂಚೂರು ಏನಾರು ಮಾಡಿಕೊಟ್ರೆ ಎಲ್ಲರಿಗೂ ವ್ಯವಸ್ಥೆ ಮಾಡಿಕೊಟ್ರೆ.
ಸ್ಪಂದಿಸ್ತಿದ್ದಾರಾ?
ಮತ್ತು ಜಾಗ ಎಲ್ಲ ಖಾಲಿ ಬಿಟ್ಟಿರ್ತಾರೆ ಇಲ್ಲಿ. ಕೆಲವರಿಗೆಲ್ಲ ಜಾಗ ಇಲ್ಲ ಅಂತ ಸುಮ್ಮನೆ ಇದ್ದಾರೆ, ಅಂಗಡಿ ಎಲ್ಲ ಖಾಲಿ ಬಿಟ್ಟಿದ್ದಾರೆ. ಅವರು ವರ್ಷಕ್ಕೊಂದು ಸತಿ ಬಂದು ವ್ಯಾಪಾರ ಮಾಡ್ತಾರೆ. ಡೈಲಿ ಮಾಡಿದ್ರೆ ಜಾಗ ಕೊಡ್ತಿಲ್ಲ ಇಲ್ಲಿ. ಅದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಶಾಸಕರೆಲ್ಲ ನಿಮಗೆ ಸ್ಪಂದಿಸ್ತಾರಾ ಕಷ್ಟ ಸುಖಗಳು?
ಇಲ್ಲ, ಮಾಡಿಕೊಡ್ತಾರೆ. ಬಿ ಜೆ ಪಿ ಸರ್ಕಾರದಿಂದ ಹೆಲ್ಪ್ ಇದೆ, ಎಲ್ಲ ಥರ ಇದೆ. ಬಿ ಜೆ ಪಿ ಸರ್ಕಾರನೇ ಬರಬೇಕು.
ಅಮ್ಮ ಹೇಳಿ, ಈಗ ಇಲ್ಲಿನ ಶಾಸಕರು ಸ್ಪಂದಿಸ್ತಿದಾರಾ? ನಿಮ್ಮ ಕಷ್ಟ ಏನಿದೆ, ಇಲ್ಲಿ ಏನಾದರೂ ಆಗ್ಬೇಕಾಗಿದೆಯಾ ಏನು?
ನಮಗೆಲ್ಲ ಕೊಡ್ತಾ ಇದ್ದಾರೆ. ಬೀದಿ ಬದಿ ವ್ಯಾಪಾರದವರಿಗೆಲ್ಲ ಲೋನ್ ಕೊಟ್ಟಿದ್ದಾರೆ, ಸಹಕಾರ ಮಾಡ್ತಿದ್ದಾರೆ. ಎಲ್ಲರೂ ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿದ್ದೀವಿ. ಬೇರೆ ಸಹಾಯ ಇನ್ನೇನು, ಬೀದಿ ಬದಿ ವ್ಯಾಪಾರದವರಿಗೆ ಲೋನ್ ಕೊಡ್ತಿದ್ದಾರೆ, ವ್ಯಾಪಾರ ಮಾಡ್ತಿದ್ದೀವಿ, ಚೆನ್ನಾಗಿದ್ದೀವಿ.
ಹೂವಿನ ವ್ಯಾಪಾರದವರಿಗೆ ಲೋನೆಲ್ಲ ಆಗೈತೆ, ಎಲ್ಲರೂ ಲೋನ್ ತಗೊಂಡಿದ್ವಿ, ಮಾಡ್ತಾಯಿದ್ದೀವಿ. ಏನು ತೊಂದ್ರೆ ಇಲ್ದಂಗೆ ವ್ಯವಹಾರ ನಡೀತೈತಿ.
ಇಲ್ಲಿ ಶಾಸಕರು
ಶಾಸಕರು ಯಾರು ಇಲ್ಲೇನು ನಮಗೇನು ಅದ್ರದ್ದೇನು ಟೆನ್ಷನ್ ಇಲ್ಲ. ಒಟ್ಟಿಗೆ ಲೋನೆಲ್ಲ ಕೊಟ್ಟವ್ರೆ, ನಗರಸಭೆಯಿಂದ ಲೋನ್ ಆಗೈತೆ. ಜಾಗ ಒಂದು ಅಚ್ಕಟ್ಟಾಗಿ ಕಂಪ್ಲೀಟಾಗಿ ಒಂದು ಕಡೆ ಮಾಡಿದರೆ ನಮಗೆ ಸಾಕು, ಇನ್ನೇನು ಬೇಡ.
ಅಮ್ಮ ಹೇಳಿ, ಈಗ ನಿಮಗೆ ಯಾವ ಥರ ಅನುಕೂಲ ಆಗ್ತಿದೆಯಾ? ಇಲ್ಲಿ ಶಾಸಕರು ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರಾ ಹೇಗೆ?
ಶಾಸಕರು ಯಾರು ಬಂದು ಏನು ಕೇಳೋದಿಲ್ಲ ಸರ್ ನಮ್ಮ ಹತ್ರ. ನಮ್ಮ ಕಷ್ಟ ನಾವು ಮಾಡಬೇಕಷ್ಟೆ. ಒಂದು ಮಳೆ, ಚಳಿ, ಗಾಳಿ ಎಂಥದಕ್ಕೂ ಏನು ಹೆಂಗಿದೆ ಏನು ಮಾರ್ಕೆಟಲ್ಲಿ ಯಾರು ಬಂದು ಮಾತಾಡಲ್ಲ. ಹಂಗಾಗಿ ನಮ್ಮ ಪಾಡಿಗೆ ನಾವು ಏನು ದುಡಿಮೆ ಇದೆಯೋ ಅದನ್ನು ದುಡಿಮೆ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಹೋಗ್ತೀವಿ.
ಯಾರು ಬರ್ಬೇಕು ಇಲ್ಲಿ ನೆಕ್ಸ್ಟ್?
ಯಾರು ಬಂದರು ಯಾರಾದರೂ ಬರಲಿ ಸರ್, ಅವರಿಂದ ನಮಗೇನಿದೆ ಸರ್? ಇಂಥವ್ರು ಬರಲಿ, ಹಿಂಗೆ ಒಳ್ಳೇದಾಗುತ್ತೆ ಅವರಿಂದ ಅನ್ನೋದಿದ್ರೆ ನಾವು ಹೇಳ್ಬೋದು. ಯಾರು ಬಂದರೂ ಸರಿ, ಬರಲಿಲ್ಲ ಅಂದರೂ ಸರಿ, ನಮ್ಮ ಪಾಡಿಗೆ ನಾವಿದ್ದೀವಿ. ಯಾವುದೇ ಸೌಲಭ್ಯ ನಮಗೇನು ಮಾಡಿಕೊಟ್ಟಿಲ್ಲ ಯಾರೂ. ಇಲ್ಲಿ ಏನಿಲ್ಲ ಸರ್, ಒಂದು ಮಳಿಗೆ ಇಲ್ಲ, ಏನೂ ಇಲ್ಲ. ಒಂದು ಮಳೆ ಬಂದರೆ ಎಲ್ಲ ಕಡೆಯಿಂದನೂ ಸೋರುತ್ತೆ. ಇದನ್ನ ಮಾಡ್ಕೊಳ್ಳೋಕ್ಕೂ ಇಷ್ಟೆಲ್ಲ ಯಾಕೆ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಇದನ್ನ ಕಿತ್ಕೊಂಡು ಹೋಗ್ರಿ ಅಂದ್ರೆ ಕಿತ್ಕೊಂಡು ಹೋಗ್ಬೇಕು. ಇದನ್ನೆಲ್ಲ ಕಿತ್ತಾಕಿ ಬರೀ ಅಂಗಡಿ ತಳ್ಳಗಾಡಿ ಇಟ್ಕೊಬೇಕು ಅಂತ ಹೇಳ್ತಾರೆ. ಈ ಬಿಸಿಲಲ್ಲಿ ಮಳೆಯಲ್ಲಿ ಹೆಂಗೆ ತಳ್ಳಗಾಡಿ ಮೇಲೆ ವ್ಯಾಪಾರ ಮಾಡೋಕ್ಕಾಗುತ್ತೆ?
ನಾನೀಗ ಚಿಕ್ಕಮಗಳೂರು ನಗರದ ಎ ಪಿ ಎಂ ಸಿ ಆವರಣದಲ್ಲಿರುವಂಥದ್ದು. ಇಲ್ಲಿ ಸಾಕಷ್ಟು ರೈತರು ಕೂಡ ಇರುವಂಥದ್ದು. ಅಂದರೆ ರೈತರೆಲ್ಲ ಏನು ಸಮಸ್ಯೆ ಎದುರಿಸ್ತಿದ್ದಾರೆ ಮತ್ತು ಅವರ ಬೆಳೆದಂಥ ಬೆಳೆಗೆ ಸ ಸರಿಯಾದ ಬೆಲೆ ಸಿಗ್ತಿದೆಯಾ, ಅದ್ರ ಬಗ್ಗೆ ಮಾತಾಡೋಕ್ಕೆ ಇಲ್ಲೊಬ್ರು ರೈತರು, ಅವರೆಕಾಯಿ ಬೆಳೆದಂಥ ರೈತರು ನಮ್ಮ ಜೊತೆಗಿದ್ದಾರೆ, ಅವರನ್ನ ಕೇಳ್ತೀನಿ. ಹೇಳಿ ಯಜಮಾನ್ರೆ, ಯಾವ ಥರ ಬೆಳೆಗಳು ಬರ್ತಿದೆ, ಮಳೆ ಎಲ್ಲ ಸರಿಯಾಗಿ ಚೆನ್ನಾಗಿ ಆಗ್ತಿದೆಯಾ ನಿಮಗೆ? ಈಗ ಸರ್ಕಾರ ಎಲ್ಲ ಎಲ್ಲ ಸಹಾಯ ಮಾಡ್ತಿದೆಯಾ ಹೇಗೆ?
ಬೆಳೆ ಅಂದರೆ ಈ ವರ್ಷ ಮಳೆ ಜಾಸ್ತಿಯಾಗಿ ಬೆಳೆ ಎಲ್ಲ ಫೇಲ್ ಆಯಿತು ಮುಂಗಾರು. ಈಗ ಹಿಂಗಾರು ಮಾತ್ರ ಈಗ ಬೀಟ್ರೋಟು, ಅವರೆಕಾಯಿ, ಜೋಳದ ಪೈರು ಎಲ್ಲ ಪರವಾಗಿಲ್ಲ. ಮುಂಗಾರು ಮಾಡ್ತಾ ಹೊಡ್ತ ಆಯಿತು, ಮಳೆ ಜಾಸ್ತಿಯಾಗಿ ಪೈರೆಲ್ಲ ಹೋಯಿತು.
ಅದಕ್ಕೆಲ್ಲ ಪರಿಹಾರ ಬಂತಾ?
ಇಲ್ಲ, ಪರಿಹಾರ ಏನೂ ಬಂದಿಲ್ಲ. ಅಷ್ಟು ಜನಕ್ಕೆ ಬಂದಿದೆ, ಅಷ್ಟು ಜನಕ್ಕೆ ಬಂದಿಲ್ಲ. ಅರ್ಧ ಜನಕ್ಕೆ ಬಂದಿದೆ, ಅರ್ಧ ಜನಕ್ಕೆ ಬಂದಿಲ್ಲ.
ಈ ಸರ್ಕಾರದವರೆಲ್ಲ ಸ್ಪಂದಿಸ್ತೀರಾ? ಚಿಕ್ಕಮಗಳೂರು ಶಾಸಕರು ಬರ್ತೀಯಾರಾ? ಏನ್ ಹೆಂಗೆ ಸ್ಪ ಹಾಂ
ಹ್ಞೂ ಹ್ಞೂ ಬರ್ತಾಯಿದ್ದಾರೆ ಸಿ ಟಿ ರವಿ ಸಿ ಟಿ ರವಿ ಅವ್ರು ಬರ್ತಾಯಿದ್ದಾರೆ, ಬಂದು ಬಂದು ಇದು ಮಾಡ್ತಾರೆ.
ಏನಾಗ್ಬೇಕಂತೀರಾ?
ಅದೇ ಒಳ್ಳೆ ಕೆಲಸ ರೈತ್ರಿಗೆ ಮಾಡಬೇಕಷ್ಟೇ. ಎಮ್ ಎಲ್ ಎ ಆದವರು ಒಳ್ಳೆ ಕೆಲಸ ರೈತರಿಗೆ ಅನುಕೂಲ ಆಗಂಗೆ ಮಾಡಬೇಕಷ್ಟೆ.
ಹಾಂ, ಏನೇನು ಬೆಳೆದಿರಾ? ಏನು ಬೆಲೆ ಸಿಗ್ತಿದಾವ ಸರಿಯಾಗಿ?
ಏನು ಬೆಲೆ ಮಾರ್ಕೆಟ್ಲಿ ಮಳೆ ಹೋತು ಬಂತು ಹೋತು ಎಲ್ಲ ಹೆಂಗೆ ನಮ್ಮ ಇದೆಲ್ಲ ಬಿಟ್ಟಾಕ್ಬಿಡಿ. ಯಾರ್ಯಾರು ಏನೂ ಮಾಡಿಲ್ಲ. ಅವ್ರವ್ರ ಬೆಳೆ ಬೇಯಿಸೋಣಕ್ಕೆ ಎಮ್ ಎಲ್ ಎ ಆಗಲಿ ಎಲ್ಲನೂ ಆಗಲಿ ಇಲ್ಲಿ ಆಗ್ತಿರೋದೇ ಅದೇ. ಒಂದು ಸಾಲ ಬ ಇವನಿದ್ದಾಗ ಕುಮಾರಸ್ವಾಮಿ ಇದ್ದಾಗ ಸಾಲ ಮನ್ನಾ ಆದ ವರ್ಷದಿಂದವು.
ಹ್ಞೂ
ಬಿ ಜೆ ಪಿ ಬಂದಮೇಲೆ ಅರ್ಧ ಅಲ್ಲಿಗೆ ನಿಂತೋತು.
ಹಾಂ
ಈಗ ನೋಡ್ತಿದ್ದೀರಾ ಬೆಳೆ ಇದು ಪರಿಹಾರಗಳು ಅರ್ಧ ಜನಕ್ಕೆ ಬಂದಿತ್ತೆ, ಅರ್ಧ ಜನಕ್ಕೆ ಬಂದಿಲ್ಲ. ಇವನು ಸಿಟಿ ತಕ ರವಿ ತಕ ಹೋಗಿ ಡಿ ಸಿ ತಕ ಹೋಗೋಣ ಅಂದರೆ ನಡೀರಿ ಹೇಳ್ತೀನಿ ಅಂತ ಹೇಳ್ತಾನೆ.
ಹಾಂ
ಏನು ಮಾಡಿದ್ದಾನೆ ಬೆಳೆ ಕ ಬೇಯಿಸೋಣಕ್ಕೆ?
ಹಾಂ
ಆಮೇಲೆ ಈಗ ಅಕ್ಕಿ ಇವತ್ತೆಲ್ಲ ಸೊಸೈಟಿಲಿ ಐದು ಕೆ ಜಿ ಅಕ್ಕಿ ಕೊಟ್ಟರು, ಐದು ಕೆ ಜಿ ಹೋತು ಸರ್ ಹೊರಗಡೆದು.
ಹ್ಞೂ ಹ್ಞೂ ಈಗ ಹಂಗಾರೆ ಏನು ಸಹಾಯ ಮಾಡ್ತಾ ಇಲ್ಲ ನಿಮಗೆ?
ಮೋದಿ ಸಹ ಅಕ್ಕಿದು ಹೋತು. ಮತ್ತು ಏನು ಮಾಡ್ತಾಯಿದ್ದಾರೆ ಅವ್ರವ್ರ ಬೆಳೆ ಬೇಯಿಸೋಣಕ್ಕೆ?
ಹಾಂ,
ಮತ್ತು ಇನ್ನೆಂತ ಮಾಡ್ತಿರೋದು
ಈಗ ಏನು ಏನು ಚೇಂಜ್ ಆಗಬೇಕಾ ಇವರೇ ಇರ್ಬೇಕು?
ನಾವು? ಇಲ್ಲ, ಚೇಂಜ್ ಆಗಬಾರ್ದು, ಅದನ್ನೇ ಬಿಟ್ಕೊಂಡು ಬರೋದು ನಾಲ್ಕು ವರ್ಷದಿಂದ ಬೆಳೆಸ್ಕೊಂಡು ಏನು ಏನೈತೆ ಪ್ರಜೆ ಪ್ರಯೋಜನ ಈ ಸರ್ಕಾರದಕ್ಕೆ? ಇವತ್ತು ಬದಲಾಯಿಸ್ಬೇಕು ಅಂತಲೇ ಎಲ್ಲರೂ ನಾವೇ ನಾವು.
ಇದಿಷ್ಟು ಎ ಪಿ ಎಮ್ ಸಿ ಆವರಣದಲ್ಲಿದ್ದಂಥ ರೈತರ ಮಾತಾಗಿರುವಂಥದ್ದು. ನಿಜಕ್ಕೂ ಆ ರೈತರ ಸಮಸ್ಯೆ ಹೇಳುತ್ತಿರೋದು. ಹಾಗಾಗಿ ನಮ್ಮ ಸಮಸ್ಯೆಗೆ ಸ್ಪಂದಿಸೋಕ್ಕೂ ಕೂಡ ಇಲ್ಲಿನ ಶಾಸಕರಾಗಲಿ ಅಧಿಕಾರಿಗಾಗಲಿ ಸ್ಪಂದಿಸ್ತಾ ಇಲ್ಲ. ಕೆಲವರಿಗೆ ಸಾಲ ಮನ್ನಾ ಆಗಿದ್ರೆ ನಮ್ಮಂಥ ರೈತರಿಗೆ ಸಾಲ ಮನ್ನಾ ಆಗಿಲ್ಲ. ಜೊತೆಗೆ ಬೀಜ ಗೊಬ್ಬರದ ಸಮಸ್ಯೆ ನಿಜಕ್ಕೂ ಬಿಗಡಾಯಿಸಿದೆ. ಅದರ ಬಗ್ಗೆ ಸರ್ಕಾರಗಳು ಗಮನ ಹರಿಸ್ಬೇಕು, ರೈತರ ಬಗ್ಗೆ ಸರ್ಕಾರಗಳು ಗಮನ ಹರಿಸ್ಬೇಕು ಅನ್ನೋ ಮಾತನ್ನ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿರುವಂಥದ್ದು. ನಾವೀಗ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಹಿರೇಮಂಗಳೂರು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ಜನರಿದ್ದಾರೆ, ಅವರನ್ನ ಮಾತಾಡಿಸ್ತೀನಿ, ಅವರ ನಿರೀಕ್ಷೆಗಳೇನಿತ್ತು ಕೇಳೋಣ. ಸರ್, ಈಗ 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 ಹೇಳಿ ಸರ್.
ಸಿ ಟಿ ರವಿಯವರಾಗಿ ಎಷ್ಟು ವರ್ಷ ಆಯಿತು ಸರ್ ಅವ್ರು ಎಮ್ ಎಲ್ ಎ ಹಾಕಿರೋದು?
ಹಾಂ,
ಎಷ್ಟು ವರ್ಷ ಇದೆ? ಇಪ್ಪತ್ತು ವರ್ಷ ಆಗಕ್ಕೆ ಬಂತು. ಇಪ್ಪತ್ತು ವರ್ಷದಿಂದ ಹೇಗೆ ಮಾಡಿದ್ದಾರೆ? ಈಗ ಇತ್ತೀಚೆಗೆ ಒಂದು ಎರಡು ವರ್ಷದಿಂದ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ. ಮೊದಲೆಲ್ಲ ಏನು ಮಾಡಿದ್ದಾರೆ? ಏನಕ್ಕೆ ಗೆಲ್ಲಿಸ್ಬೇಕು B J P? B J ಪಿಯವ್ರು ಏನು ಮಾಡಿದ್ದಾರೆ ಸರ್? ಮಾಡೋಂಥದ್ದು ಮಾಡಿದ್ದಾರೆ. ಬಡವರಿಗೆ ಏನು ಮಾಡಿದ್ದಾರೆ ಸರ್ ಅದನ್ನ ಹೇಳಿ. ಅದನ್ನು ಕೇಳ್ತಿರೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ನೀವೇನು ನಿರೀಕ್ಷೆ ಮಾಡ್ತೀರಾ?
ನಾವು ಬದಲಾವಣೆ ತರಬೇಕು ಚಿಕ್ಕಮಂಗ್ಳೂರನ್ನ. ತುಂಬ ಬದಲಾವಣೆ ಇದೆ. ಈ ಸೈಡೆಲ್ಲ ಬರೀ ಅವರಿಗೆ ಯಾವ ಸೈಡ್ ಬೇಕೋ ಅಲ್ಲಿ ಮಾತ್ರ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಮಾಡೋ ಅಂಥ ಕಡೆ ಎಲ್ಲ ಮಾಡಬೇಕು ಇಂಪ್ರೂವ್ಮೆಂಟ, ಬಡವ್ರಿಗೆ ಮಾಡಬೇಕು. ಬದಲಾವಣೆ ಬಯಸ್ತಾ ಇದೀವಿ. ಚಿಕ್ಕಮಂಗ್ಳೂರಲ್ಲಿ ಆಗಬೇಕು ಬದಲಾವಣೆ.
ಯಾರಾಗಬೇಕು?
Congress, J D S J D S ಬಂದರೆ ನಮಗೆ ಅನುಕೂಲ ಎಲ್ಲರಿಗೂ. ರೈತರು ಉದ್ಧಾರ ಆಗಬೇಕು ಅಂದರೆ ಜೆ ಡಿ ಎಸ್ ಬರಬೇಕು ಸರ್, ಅಷ್ಟೇ.